Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಶಿಕ್ಷಣ ಎಂದರೆ ಮಗುವಿನ ಭವಿಷ್ಯದ ತಯಾರಿಯಲ್ಲ, ಮಗುವಿನಲ್ಲಿ ಅಡಗಿರುವ ವಿದ್ಯೆಯನ್ನು ಹೆಕ್ಕಿ ತೆಗೆದು ಅವರ ಜೀವನವನ್ನು ರೂಪಿಸುವುದೇ ಶಿಕ್ಷಣ ಎಂದು ಪ್ರೌಢಶಾಲಾ ಶಿಕ್ಷಕ ವಾಗ್ಮಿ ಬಸವರಾಜ ಹಂಚಲಿ ಅವರು ಹೇಳಿದರು. ಮುದ್ದೇಬಿಹಾಳ ಪಟ್ಟಣದಲ್ಲಿ ಜಿಲ್ಲಾ ಪಂಚಾಯತ್ ಶಾಲಾ ಶಿಕ್ಷಣ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯದ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ರವರ ಜನ್ಮದಿನೋತ್ಸವ, ಶಿಕ್ಷಕರ ದಿನಾಚರಣೆ ಹಾಗೂ ನಿವೃತ್ತ ಶಿಕ್ಷಕರ ಸನ್ಮಾನ ಸಮಾರಂಭದಲ್ಲಿ ಅವರು ವಿಶೇಷ ಉಪನ್ಯಾಸ ನೀಡಿದರು. ಇಡೀ ಜಗತ್ತನ್ನು ಬದಲಾಯಿಸುವ ಮತ್ತು ಚರಿತ್ರೆಯನ್ನು ನಿರ್ಮಾಣ ಮಾಡುವ ಶಕ್ತಿ ಇರುವುದು ಶಿಕ್ಷಣಕ್ಕೆ ಮಾತ್ರ. ಆ ಶಿಕ್ಷಣವನ್ನು ನೀಡಿ ದೇಶವನ್ನು ಕಟ್ಟುವ ಕೆಲಸವನ್ನು ಪ್ರತಿಯೊಬ್ಬ ಶಿಕ್ಷಕ ಮಾಡುತ್ತಿದ್ದಾನೆ. ಆದರೆ ಸದ್ಯದ ದಿನಮಾನಗಳಲ್ಲಿ ಅತಿಯಾದ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಕೊಲೆ, ಸುಲಿಗೆ, ದರೋಡೆ, ಜಾತಿ ಧರ್ಮಗಳ ತೊಳಲಾಟ ಇವುಗಳೆಲ್ಲ ಶಿಕ್ಷಣದ ಮೌಲ್ಯಗಳನ್ನು ಕಳೆಯುತ್ತೆ. ಇಂಜಿನಿಯರ್ಗಳು ರಸ್ತೆ ಹಾಳಾದರೂ ಪರವಾಗಿಲ್ಲ, ನಾನು ಮಾತ್ರ ಚೆನ್ನಾಗಿರಬೇಕು ಅನ್ನುವಾಗ, ವೈದ್ಯರು ಮೃತ ವ್ಯಕ್ತಿಗಳಿಗೆ ಚಿಕಿತ್ಸೆ ನೀಡಿ ಬಿಲ್ ಕಟ್ಟದಿದ್ರೆ ಹೆಣವನ್ನು ನೀಡೋದಿಲ್ಲ ಅನ್ನುತ್ತಿರುವಾಗ ಎಲ್ಲಿ ಹೋಗಿದೆ ನಮ್ಮ ಶಿಕ್ಷಣ? ನಾವು ಕೊಡುತ್ತಿರುವ ಶಿಕ್ಷಣ ಎಂಥದ್ದು? ಎಂತಹ ಸಮಾಜವನ್ನು ನಿರ್ಮಾಣ ಮಾಡುತ್ತಿದ್ದೇವೆ ಎಂದು ಶಿಕ್ಷಕರಾದ ನಾವೆಲ್ಲ ಒಂದು ಬಾರಿ ಯೋಚಿಸಬೇಕು ಎಂದರು.
ಇದೆ. ಮುಂದೆಯೂ ಕೂಡ ಜಗತ್ತನ್ನ ಆಳುವ ಶಕ್ತಿ ಇರೋದು ಅದು ಜ್ಞಾನಕ್ಕೆ. ಅಂತಹ ಜ್ಞಾನ ಸಾಮ್ರಾಜ್ಯದ ನಿರ್ಮಾತೃಗಳಾಗಿ ಆ ಸಾಮ್ರಾಜ್ಯದಲ್ಲಿ ನೀವು ತೊಡಿಕೊಂಡಿದ್ದೀರಿ. ಎಂತ ಶ್ರೇಷ್ಠವಾದದ್ದು ಅಂತ ಹೇಳಿದ್ರೆ, ನನ್ನಲ್ಲಿ ಬರುವಂತ ಕಲಿಯುವ ಮಕ್ಕಳು ಎಂತ ಶ್ರೇಷ್ಠವಾದದ್ದು. ನಮ್ಮ ಮಕ್ಕಳು ನಮಗೆ ಸಾಧನೆಯನ್ನು ಮಾಡಿದಾಗ ಆ ತಂದೆ ತಾಯಿಗಳು ಜಂಬ ಕೊಚ್ಕೋತಾರೆ, ಮಗ ಹೀಗ್ ಮಾಡಿದ ಅಂತ ಹೇಳ್ಕೊತಾರೆ, ಕುಣಿದು ಕುಪ್ಪಳಿಸ್ಕೋತಾರೆ. ಆದ್ರೆ ಜಗತ್ತಿನಲ್ಲಿ ಯಾವ್ದಾದ್ರೂ ಒಂದು ಜೀವ, ಒಬ್ಬನೇ ಒಬ್ಬ ವ್ಯಕ್ತಿ ತನ್ನ ಮಕ್ಕಳು ಅಲ್ಲದೆ ಇದ್ರೂ ಕೂಡ ಬೇರೆಯವರ ಮಕ್ಕಳು ಸಾಧನೆಯನ್ನು ಮಾಡಿದಾಗ ಅದು ನನ್ನ ಮಗ ಅಂತ ಹೇಳಿ ತಲೆಯ ಮೇಲೆ ಮೆರವಣಿಗೆಯನ್ನು ಮಾಡುವಂತ ಏಕೈಕ ಜೀವ ಅದು ನಾವು. We people are the teachers ಅಂತ ಹೇಳೋದಕ್ಕೆ ನಮಗೆ ಬಹಳ ಹೆಮ್ಮೆ ಇದೆ, ಅಭಿಮಾನ ಇದೆ. ತಮ್ಮೆಲ್ಲರಿಗೂ ಕೂಡ ಮೊದಲನೇದಾಗಿ ಶಿಕ್ಷಕ ವೃತ್ತಿಯ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ಕೋರ್ತಾ, ಶಿಕ್ಷಣ ಅಂದ್ರೆ ಏನು ಅಂತ ಹೇಳಿದಾಗ ನಾವು ಅನೇಕ ಜನ ಹಿರಿಯರು ಹೇಳ್ತಾರೆ, ಏನು ಅಂದ್ರೆ ಜೀವನವನ್ನ ರೂಪಿಸುವಂತದ್ದೇ ಶಿಕ್ಷಣ.
ಮಗುವಿನಲ್ಲಿ ಅಡಗಿರುವ ಪ್ರತಿಭೆಯನ್ನ ಹೆಕ್ಕಿ ತೆಗೆದು ಅದಕ್ಕೆ ನೀರೆರೆಯುವಂತದ್ದೇ ಶಿಕ್ಷಣ. ಮಗುವಿನ ಸರ್ವತೋಮುಖ ವಿಕಾಸವೇ ಶಿಕ್ಷಣ. ಶಿಕ್ಷಣ ಅಂದ್ರೆ ಅದು ಭವಿಷ್ಯದ ತಯಾರಿ ಅಲ್ಲ, ಅದು ಮಗುವನ್ನ ಸಿದ್ಧಪಡಿಸುವ ಪ್ರಕ್ರಿಯೆ ಅಂತ ಹೇಳ್ತಾ ಶಿಕ್ಷಣದ ಬಗ್ಗೆ ಮಾತಾಡ್ತಾರೆ. ದಕ್ಷಿಣ ಆಫ್ರಿಕಾದ ಪಿತಾಮಹ ನೆಲ್ಸನ್ ಮಂಡೇಲಾ ಅವ್ರು ಹೇಳ್ತಾರೆ ಏನು ಅಂತ ಹೇಳಿದ್ರೆ, education is a powerful weapon by which we can use to change the world ಅಂತ ಹೇಳ್ತಾರೆ. ಅಂದ್ರೆ ಇಡೀ ಜಗತ್ತನ್ನ ಬದಲಾಯಿಸುವಂತ ಶಕ್ತಿ ಅದು ಶಸ್ತ್ರಕ್ಕೆ ಇಲ್ಲ, ಬಾಂಬ್ ಗನ್ಗಳಿಗೆ ಇಲ್ಲ. ಇಡೀ ಚರಿತ್ರೆಯನ್ನ ಬದಲಾಯಿಸುವ, ಜಗತ್ತನ್ನ ನಿರ್ಮಾಣ ಮಾಡುವ ಶಕ್ತಿ ಇರೋದು ಕೇವಲ ಅದು ಒಂದೇ ಒಂದಕ್ಕೆ, ಶಿಕ್ಷಣಕ್ಕೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಶಿಕ್ಷಣದ ತಾಕತ್ತು, ಶಿಕ್ಷಣದ ಮೌಲ್ಯ, ಶಿಕ್ಷಣದ ಶಕ್ತಿ ಎಂತದ್ದು ಅನ್ನೋದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ತಾ ಇರ್ಬೇಕಾದ್ರೆ, ಹಾಗಾದ್ರೆ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಹಾಗಾದ್ರೆ ಟೀಚರ್ಸ್ ಅನ್ನ ನಾವೇನಂತ ಕರಿತೇವೆ? ನಮ್ಮೆಲ್ಲರನ್ನ ಕರೆಯುವಂತದ್ದೇನು ಅಂದ್ರೆ, ಒಬ್ಬ ಶಿಕ್ಷಕ ಒಬ್ಬ ರಾಷ್ಟ್ರದ ನಿರ್ಮಾತೃ ಅಂತ ಹೇಳ್ತೇವೆ. He is the creator of the destination ಅಂತ ಹೇಳ್ತೇವೆ. ಅಂದ್ರೆ ಇಡೀ ಭವಿಷ್ಯವನ್ನ ನಿರ್ಮಾಣ ಮಾಡಲಂತಹ ದೇಶದ ನಿರ್ಮಾತೃ, ಸೃಷ್ಟಿಕರ್ತ ಅದು ಶಿಕ್ಷಕ ಅಂತ ಹೇಳ್ಬೇಕಾದ್ರೆ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಹಾಗಾದ್ರೆ ದೇಶವನ್ನ ಕಟ್ಟೋದು ಹೇಗೆ? How can we build the nation? ಈ ದೇಶವನ್ನ ಕಟ್ಟೋದು ಯಾಕೆ ಅಂತ ಹೇಳಿದ್ರೆ, ಬಹುಶಃ ನಮ್ಗೆಲ್ಲ ಗೊತ್ತಿದೆ, ಇವತ್ತು ಶಿಕ್ಷಣ ಅಂತ ಹೇಳಿದ್ರೆ ಯಾವ ಪರಿಕಲ್ಪನೆಗೆ ಬಂದಿದೆ ಅಂತ ಹೇಳಿದ್ರೆ, ಪರೀಕ್ಷೆಯನ್ನ ಪಾಸ್ ಆಗೋದು, ಮಕ್ಕಳು ಅಂಕಗಳನ್ನ ತೆಗೆದುಕೊಳ್ಳೋದು, ರ್ಯಾಂಕ್ಗಳನ್ನ ಪಡ್ಕೊಂಡು ಬಿಟ್ರೆ ಅದು ಮುಗಿತು ಎಜುಕೇಶನ್ ಅಂತ ಅನ್ನುವಂತಹ ಸೀಮಿತವಾದ ಅರ್ಥಕ್ಕೆ ಬಂದಿರೋದ್ರಿಂದ ಇವತ್ತು ದೇಶ ಯಾವ ಕಡೆಗೆ ಹೋಗ್ತಾ ಇದೆ, ಬೆಳವಣಿಗೆಗಳು ಏನಾಗ್ತಾ ಇದ್ದಾವೆ ಅನ್ನೋದನ್ನ ನಾವೆಲ್ಲರೂ ಕೂಡ ಸಾಕ್ಷೀಕರಿಸ್ತಾ ಇದ್ದೇವೆ. ಆದ್ರೆ ದೇಶವನ್ನ ಕಟ್ಟುವ ಕೆಲಸ ಅದು ಶಿಕ್ಷಕರಿಂದ ಮಾತ್ರ ಸಾಧ್ಯ. ನಾನು ಅನ್ಕೊಳ್ತೇನೆ, ಬಹುಶಃ ದೇಶದಲ್ಲಿ ಅತ್ಯಂತ ಬಹುದೊಡ್ಡ ಜವಾಬ್ದಾರಿ ರಾಜಕಾರಣವನ್ನ ಮಾಡುವ ನೇತಾರರನ್ನ ಹಿಡಿದು ನಾನು ಅನ್ಕೊಳ್ಳುವಂಥದ್ದೇನು ಅಂದ್ರೆ, ಬಹುಶಃ ಶಿಕ್ಷಣಕ್ಕಿಂತ ಬೇರೆ ಕೆಲಸ ಅವ್ರಿಗೆ ಯಾವ್ದು ಕೂಡ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಆಚಾರ್ಯ ಚಾಣಕ್ಯ ಅವರು ಹೇಳ್ತಾರೆ, ಒಂದು ದೇಶದ ಭವಿಷ್ಯ ಆ ದೇಶದ ಶಿಕ್ಷಕರ ಜ್ಞಾನ ಮಟ್ಟವನ್ನು ಮೀರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದರ ಅರ್ಥ, ದೇಶವನ್ನ ಕಟ್ಟುವ ಶಿಕ್ಷಕರು ಎಷ್ಟು ಜ್ಞಾನ ಸಂಪನ್ನರಾಗಿರ್ತಾರೋ ಅಷ್ಟು ಈ ದೇಶದ ಭವಿಷ್ಯ ಉಜ್ವಲವಾಗ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ಬೇಕಾದ್ರೆ ಆಗ್ತಾ ಇಲ್ಲ. ಇವತ್ತು ಈ ದೇಶಕ್ಕೆ ಹಾನಿ ಆಗ್ತಾ ಇರೋದು ಅತಿಯಾದ ಭ್ರಷ್ಟಾಚಾರ ಇರ್ಬೋದು, ಅತಿಯಾದ ಸ್ವಜನ ಪಕ್ಷಪಾತ ಇರ್ಬೋದು, ಕೊಲೆ, ಸುಲಿಗೆ, ದರೋಡೆ ಎಲ್ಲವನ್ನ ಮೀರಿ ಜಾತಿ, ಧರ್ಮ, ಕೊಳಲಾಟ ಇವೆಲ್ಲ ನೈತಿಕ ಅಧಪತನಕ್ಕೆ ಹೋಗಿರುವ ಗಳಿಗೆಗಳನ್ನ ನೆನಪಿಸಿಕೊಂಡಾಗ ಎಲ್ಲಿಗೆ ಬಂದಿದೆ ಅಂತ ಹೇಳಿದ್ರೆ, ಅವರು ಇವತ್ತು ಒಬ್ಬ ಎಂಜಿನಿಯರ್ ಆಗ್ತಾನೆ, ರಸ್ತೆ ಹಾಳಾದ್ರೂ ಪರವಾಗಿಲ್ಲ, ಕಟ್ಟಡ ಹಾಳಾಗೋದ್ರೂ ಪರವಾಗಿಲ್ಲ, ನಾನ್ ಮಾತ್ರ ಚೆನ್ನಾಗಿರ್ಬೇಕು ಅನ್ನುವ ಭಾವ ಬಂದು ಇವತ್ತು ಅತಿಯಾದ ಲಂಚತನಕ್ಕೆ ಕೈ ಹಾಕಿರ್ಬೇಕಾದ್ರೆ ಎಲ್ಲಿ ಹೋಯ್ತು ನಮ್ ಶಿಕ್ಷಣ? ಒಂದ್ಸಾರಿ ನಾವು ಪ್ರಶ್ನೆಯನ್ನ ಮಾಡ್ಕೊಳ್ಬೇಕು. ವೈದ್ಯರಾಗ್ಬೇಕು, ಆಗ್ತಾರೆ, ಆದ್ರೆ ಒಬ್ಬ ರೋಗಿ ಸಾಯ್ತಾನೆ, ಸತ್ ಹೆಣಕ್ಕೂ ಕೂಡ ಚಿಕಿತ್ಸೆ ಕೊಡುವಂತವ್ರು ಎಷ್ಟೋ ಜನ ಇದ್ದಾರೆ. ಕೊನೆಗೆ ನೀನು ಬಿಲ್ ಕೊಡ್ತದೆ ಇದ್ರೆ ನಾನು ಹೆಣವನ್ನು ಕೂಡ ಕೊಡೋದಿಲ್ಲ ಅನ್ನೋಷ್ಟ್ರ ಮಟ್ಟಿಗೆ ಒಬ್ಬ ವೈದ್ಯ ಬರ್ತಾನೆ ಅಂತ ಅನ್ನೋದ ಕರೆ. ಆದ್ರೆ ಮೊನ್ನೆ ತಾನೇ ನೋಡಿದ್ವಿ, ಒಬ್ಬ ತಾಯಿ ತನ್ನ ಯಾವ್ದೋ ಒಂದು ಗಂಡನ ಜೊತೆಗಿನ ಜಗಳಕ್ಕೆ ಕಾರಣಕ್ಕೆ ಹೆತ್ತ ಮಗುವನ್ನ ಕೊಂದು ಸುಟ್ಕೇಸ್ ನಲ್ಲಿ ತುಂಬಿಕೊಂಡು ಹೋಗುವಷ್ಟರ ಮಟ್ಟಿಗೆ ಒಬ್ಬ ಎಜುಕೇಟೆಡ್ ಬರ್ತಾರೆ ಅಂತನ್ನೋದಾದ್ರೆ, I A S I P S ಅನ್ನುವಂತ ಕನಸನ್ನು ಹೊತ್ಕೊಂಡು ಪರೀಕ್ಷೆಯನ್ನು ಪಾಸಾದಂತವರೆಲ್ಲ ಇವತ್ತು ಕಾರಣಾಂತರಗಳು ಬಂದಾಗ ತಮ್ಮ ಲೈಫ್ ಅನ್ನ ಕಳೆದುಕೊಳ್ಳುವಷ್ಟರ ಮಟ್ಟಿಗೆ ಬರ್ತಾರೆ ಅಂತನ್ನೋದಾದ್ರೆ, ನಾವೆಲ್ಲ ಆಲೋಚನೆ ಮಾಡಬೇಕಾಗಿದೆ. What kind of education are we really giving? ನಾವು ಕೊಡ್ತಾ ಇರುವಂತ ಶಿಕ್ಷಣ ಎಲ್ಲಿ ಹೋಗ್ತಾ ಇದೆ, ಎಂತ ಸಮಾಜವನ್ನ ನಿರ್ಮಾಣ ಮಾಡ್ತಾ ಇದೆ? ನಾವು ನೋಡ್ತೇವೆ ಇವತ್ತು ಎಂತ ದರಿದ್ರ ಸ್ಥಿತಿ ಬಂದಿದೆ ಅಂದ್ರೆ, ನೀನು ಮಾರ್ಕ್ಸ್ ತಗೋ, ಮಾರ್ಕ್ಸ್ ತಗೋ, ಮಾರ್ಕ್ಸ್ ತಗೋ, ರ್ಯಾಂಕ್ ತಗೋ, ರ್ಯಾಂಕ್ ತಗೋ ತಗೋ, I A S pass ಆಗು, I A S pass ಆಗು, ಪಾಸ್ ಆದ್ರೆ ಅವನು ಯೋಗ್ಯ, ಪಾಸ್ ಆಗದೆ ಇದ್ರೆ ಅಯೋಗ್ಯ ಅಂತ ನೋಡುವಷ್ಟು ಮಟ್ಟಿಗೆ ನಮಗ್ ಬಂದಿದೆ. ಇದರ ಪರಿಣಾಮ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಒಬ್ಬ ಶಿಕ್ಷಕನಾಗಿ ನನಗೆ ನೋವಾಗ್ತಾ ಇರುತ್ತೆ. ಏನು ಅಂತ ಹೇಳಿದ್ರೆ, S S L C result ಬರುತ್ತೆ. S S L C result ಬಂದಾಗ ಮರುದಿವಸ ಪರೀಕ್ಷೆಯಲ್ಲಿ ಪೇಪರ್ ನಲ್ಲಿ ನೋಡ್ಬಿಟ್ರೆ ಸಾಕು, ಅಂಕಗಳು ಕಡಿಮೆ ಬಂದವನ್ನುವಂತ ಕಾರಣಕ್ಕೆ ಸುಸೈಡ್ ಮಾಡ್ಕೊಳ್ಳುವಂತ ಮಕ್ಕಳು ಎಷ್ಟೋ ಜನ, ರ್ಯಾಂಕ್ ಬರ್ಲಿಲ್ಲ ಅನ್ನುವಂತ ಕಾರಣಕ್ಕೆ ಸುಸೈಡ್ ಮಾಡ್ಕೊಳ್ಳುವಂತ ಮಕ್ಕಳು ಎಷ್ಟೋ ಜನ. ಪಿ ಯು ಸಿ ಬಂದಾಗ ಅದೇ ಪರಿಸ್ಥಿತಿ, ನೀಟ್ ಎಕ್ಸಾಮ್ ಬಂದಾಗ ಅದೇ ಪರಿಸ್ಥಿತಿ. ಹಾಗಾದ್ರೆ ಈ ರೀತಿಯಾಗಿ ಮಕ್ಕಳ ಮನಸ್ಸಿನಲ್ಲಿ ಒಂದು ಸಣ್ಣ ಸೋಲಾದಾಗ ಆ ಸೋಲನ್ನ ಜೀರ್ಣಿಸಿಕೊಂಡು ಪುಟಿದೇಳುವ ಶಕ್ತಿಯನ್ನ ಕೊಡದೇ ಇದ್ರೆ ಶಿಕ್ಷಣ ಎಲ್ಲಿ ಹೋಯ್ತು, ಶಿಕ್ಷಕರು ಎಲ್ಲಿ ಹೋದ್ರು? ನೌಕರಿ ಮಾತ್ರ ಸಿಕ್ಕರೆ ಜೀವನ, ನೌಕರಿ ಸಿಗದೇ ಇದ್ರೆ ನನ್ನ ಬದುಕನ್ನ ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ವಾ ಅನ್ನುವಂಥದ್ದನ್ನ ನಾವು ಆಲೋಚನೆ ಮಾಡಿದಾಗ ಮಕ್ಕಳಲ್ಲಿ ಆತ್ಮಸ್ಥೈರ್ಯವನ್ನ, ಈ ದೇಶವನ್ನ ಕಟ್ಟುವ ಪರಿಕಲ್ಪನೆಯನ್ನ ಮಕ್ಕಳಲ್ಲಿ ನಾವು ಕೊಡಬೇಕಾದಂತ ಅವಶ್ಯಕತೆ ಇದೆ ಅನ್ನುವಂತ ಮಾತನ್ನ ಹೇಳ್ತಾ, ಬಹುಶಃ.
ಸಮಾರಂಭವನ್ನು ಉದ್ಘಾಟಿಸಿ ಶಾಸಕ ಸಿ ಎಸ್ ನಾಡಗೌಡ ಅವರು ಮಾತನಾಡಿ, ಶಿಕ್ಷಣ ಒಂದು ದೊಡ್ಡ ಅಸ್ತ್ರ. ಸಾಮಾಜಿಕ ಬದಲಾವಣೆ ತರಲು ಶಿಕ್ಷಣದಿಂದ ಮಾತ್ರ ಸಾಧ್ಯ, ಬೇರೆ ಯಾವುದರಿಂದಲೂ ಸಾಧ್ಯವಿಲ್ಲ. ಒಂದು ವ್ಯಕ್ತಿಯ ಸ್ವರೂಪವನ್ನೇ ಬದಲಾವಣೆ ಮಾಡುವ ಶಕ್ತಿ ಶಿಕ್ಷಣಕ್ಕಿದೆ. ಸರ್ಕಾರ ಯಾವ ಶಿಕ್ಷಣ ನೀತಿ ತಂದರೇನು, ಅದನ್ನ ಅನುಷ್ಠಾನಕ್ಕೆ ತರುವವರು ಶಿಕ್ಷಕರು. ಎಲ್ಲ ಶಿಕ್ಷಕರು ತಮ್ಮ ಜವಾಬ್ದಾರಿಯನ್ನ ಮರೆಯದಿದ್ದರೆ ಮಾತ್ರ ಸುಭದ್ರ ಸಮಾಜ ನಿರ್ಮಿಸಲು ಸಾಧ್ಯ ಎಂದರು.
ಆದಂತಹ ಕೊಡುಗೆಯನ್ನು ನೀಡಿದ್ದಾರೆ. ಹಂಚಲಿಯವರು ಹೇಳುವಾಗ ರಾಮಾಯಣ ಮಹಾಭಾರತದ ಉಲ್ಲೇಖಗಳನ್ನ ಮಾಡಿದ್ರು. ದ್ರೋಣಾಚಾರ್ಯವರ ಉಲ್ಲೇಖ ಆಯಿತು ಅದರಲ್ಲಿ. ಏಕಲವ್ಯ ಅವರು ಯಾವ ರೀತಿಯಾಗಿ ಆಗಿದ್ರು, ಅರ್ಜುನ ಯಾವ ರೀತಿಯಾದಂತಹ ಶಿಕ್ಷಕ ಯಾವ ಶಿಷ್ಯ ಆಗಿದ್ದ, ಇವೆಲ್ಲನೂ ಬಹಳ ಸುಂದರವಾಗಿ ನಮ್ಮ ಮುಂದೆ ಇದೆ. ಶಿಕ್ಷಣ ಒಂದು ದೊಡ್ಡ ಅಸ್ತ್ರ. ಸಾಮಾಜಿಕ ಬದಲಾವಣೆ ತರೋದ್ರಲ್ಲಿ ಶಿಕ್ಷಣದಿಂದನೇ ಸಾಧ್ಯ ಇಲ್ಲ, ಬೇರೆ ಎದರಿಂದ ಕೂಡ ಸಾಧ್ಯ ಇಲ್ಲ ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿದ್ದೇವೆ. ಶಿಕ್ಷಣ ಏನು ಒಂದು ಕ್ರಾಂತಿಕಾರಿಯಾಗಿರ್ತಕ್ಕಂಥ ವಿಚಾರಗಳನ್ನ ತರುತ್ತೆ, ಒಬ್ಬ ವ್ಯಕ್ತಿಯ ಸ್ವರೂಪವನ್ನೇ ಬದಲಾವಣೆ ಮಾಡ್ತಕ್ಕಂಥ ಶಕ್ತಿ ಆ ಶಿಕ್ಷಣಕ್ಕಿದೆ. ಆ ಬೇರೆ ಯಾವ ರೀತಿಯಾದಂತಹ ಉಪಾಯಗಳನ್ನ ಮಾಡಿದ್ರು ಕೂಡ ಸಾಧ್ಯ ಇಲ್ಲ ಅನ್ನುವಂಥದ್ದು ನಾವೆಲ್ಲರೂ ನಂಬಬೇಕಾದಂತದ್ದು. ಅದಕ್ಕೇನೆ ಇಷ್ಟೊಂದು ಮಹತ್ವ ಇವತ್ತು. ಮತ್ತು ಅದರ ಅರಿವು ಕೂಡ ಇವತ್ತು ಜನತೆಗೆ ಆಗ್ತಾ ಇದೆ. ಅದರ ಅರಿವು ಕೂಡ ಜನತೆಗೆ ಆಗ್ತಾ ಇದೆ, ಸಮಾಜಕ್ಕೆ ಆಗ್ತಾ ಇದೆ. ಕಟ್ಟ ಕಡುವ ಬಡುವ.
ಇದೇ ವೇಳೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿ ತಾಲೂಕಿಗೆ ಟಾಪರ್ಗಳಾದ ಪ್ರಭುದೇವ್ ರಾಠೋಡ್, ಸುನೀಲ್ ಕುಂಬಾರ್ ಮತ್ತು ಸಿದ್ದನಗೌಡ ಬಿರಾದಾರ್ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಿಸಲಾಯಿತು. ಸಮಾರಂಭದಲ್ಲಿ ನಿವೃತ್ತ ಶಿಕ್ಷಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ತಹಶೀಲ್ದಾರ್ ವೆಂಕಟೇಶ್ ವಂದಾಲ್ ಅಧ್ಯಕ್ಷತೆ ವಹಿಸಿದ್ದರು. ತಾಳಿಕೋಟೆಯ ತಹಶೀಲ್ದಾರ್ ವಿನಯ ಹೂಗಾರ್, ಅಕ್ಷರ ದಾಸೋಹದ ಸಹಾಯಕ ನಿರ್ದೇಶಕ ಎಂಎಂ ಬೆಳಗಲ್, ದೈಹಿಕ ಶಿಕ್ಷಣ ಪರಿವೀಕ್ಷಕ ಬಿವೈ ಕವಡಿ, ಶಿಕ್ಷಣ ಸಂಯೋಜಕ ಎಂಕೆ ಬಾಗವಾನ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಿಎಚ್ ಮುದ್ನೂರ್, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷ ಎನ್ ಬಿ ಪಿಂಜಾರ್, ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರ ಸಂಘದ ಅಧ್ಯಕ್ಷ ಎಂಎಸ್ ಕವಡಿಮಟ್ಟಿ, ದೈಹಿಕ ಶಿಕ್ಷಣ ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಎಸಿ ಕೆರೂರ್, ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಿಎಸ್ ಪಾಟೀಲ್, ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘದ ಅಧ್ಯಕ್ಷೆ ಎಂಜಿ ವಾಲಿ, ಎಸ್ಸಿ ಎಸ್ಟಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ M H M Tamadaddi, block Congress ಅಧ್ಯಕ್ಷ ಗುರು ತಾರ್ನಾಳ್ ಸೇರಿದಂತೆ ಹಲವರು ವೇದಿಕೆ ಮೇಲಿದ್ದರು. ಸಂಗಮೇಶ್ ಶಿವಣಗಿ ತಂಡದವರು ಸಂಗಮೇಶ್ ಶಿವಣಗಿ ತಂಡದವರು ಪ್ರಾರ್ಥಿಸಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಎಸ್ ಸಾವಳಗಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕ್ಷೇತ್ರ ಸಮನ್ವಯಾಧಿಕಾರಿ ಯು ಬಿ ದರ್ಕಾರ್ ಸ್ವಾಗತಿಸಿದರು. ಶಿಕ್ಷಕರುಗಳಾದ ಎಸ್ ಬಿ ಬಿಜೂರ್, ಗುಂಡು ಚೌಹಾಣ್ ನಿರೂಪಿಸಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಮಹಿಳಾ ಶಿಕ್ಷಕಿ ಶಿಕ್ಷಣ ಕ್ಷೇತ್ರದಲ್ಲಿ ಸಾಮಾಜಿಕ ಅಂಕುಡೊಂಕುಗಳನ್ನು ಹೋಗಲಾಡಿಸಿ ಎಂಥ ಕಷ್ಟದ ಪರಿಸ್ಥಿತಿಯಲ್ಲೂ ಸಹಿತ ಶಿಕ್ಷಕರ ವೃತ್ತಿಯನ್ನ, ಮಹಿಳಾ ಶಿಕ್ಷಣವನ್ನ, ಮಹಿಳೆಯರ ಉದ್ಧಾರಕ್ಕೆ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡಿದರು. ಅವರ ಜೊತೆಗಿನ ಸರ್ವಪಲ್ಲಿ ರಾಧಾಕೃಷ್ಣನ್ರವರು ಸಹಿತ ಶಿಕ್ಷಣಕ್ಕೆ ಸಾಕಷ್ಟು ಕೊಡುಗೆಯನ್ನ ಕೊಟ್ಟಿರ್ತಕ್ಕಂಥವ್ರು. ಅವರು ಸೆಪ್ಟೆಂಬರ್ ಐದು ಹದಿನೆಂಟುನೂರ ಎಂಬತ್ತೆಂಟರಂದು ತಿರುತ್ತುನಿ ಎಂಬ ಗ್ರಾಮದಲ್ಲಿ ಜನಿಸಿ ಶಿಕ್ಷಣವನ್ನು ಪಡೆದು ಉತ್ತಮ ಉಪನ್ಯಾಸಕರಾಗಿ ಹೊರಹೊಮ್ಮಿ ಭಾರತ ದೇಶದ ಎರಡನೆಯ ಪ್ರಧಾನ ರಾಷ್ಟ್ರಪತಿಗಳಾಗಿ ಉತ್ತಮ ಕಾರ್ಯವನ್ನ ಮಾಡಿರ್ತಕ್ಕಂಥವ್ರು, ತತ್ವಜ್ಞಾನಿಗಳು. ಹಾಗೂ ತಮ್ಮ ಜನ್ಮ ದಿನಾಚರಣೆಯನ್ನ ಶಿಕ್ಷಕರ ದಿನಾಚರಣೆಯನ್ನಾಗಿ ಮಾಡಿ ಅಂತೇಳಿ ಹೇಳಿಕೊಟ್ಟದಕ್ಕಾಗಿ ಅವರ ಜೀವನದುದ್ದಕ್ಕೂ ಹೇಳಿದಂತೆ ನಡೆದು ಉತ್ತಮ ಶಿಷ್ಯ ಬಳಗವನ್ನು ಹೊಂದಿ ಅವರು ವರ್ಗಾವಣೆ ಆದಾಗ, ನಿವೃತ್ತಿ ಆದಾಗ ಅವರಿಗೆ ಅದ್ದೂರಿಯಾಗಿರ್ತಕ್ಕಂಥ ಶಿಕ್ಷ ಶಿಷ್ಯ ಬಳಗ ಅವರನ್ನ ಸನ್ಮಾನ ಮಾಡಿರ್ತಕ್ಕಂಥದ್ದು ನೋಡಿದ್ರೆ ಅವರೊಬ್ಬ ಉತ್ತಮ ಶಿಕ್ಷಕರು ಆಗಿದ್ರು ಅಂತಕ್ಕಂಥದ್ದಾಗಿ ನಾವು ನೆನೆಸ್ಕೋಬೇಕಾಗ್ತದ. ಅಂಥವರ ಜನ್ಮ ದಿನಾಚರಣೆಯನ್ನ ನಾವು ಶಿಕ್ಷಣದ ಶಿಕ್ಷಕರ ದಿನಾಚರಣೆಯನ್ನಾಗಿ ಮಾಡ್ತಾ ಇದ್ದೇವೆ. ಇಡೀ ಭಾರತ ದೇಶ ತುಂಬ ಇಂಥ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ನಡೀತಾ ಇದೆ. ಅದು ನಮ್ಮಲ್ಲಿನೂ ಒಂದು ಅಂತಕ್ಕಂಥದ್ದಾಗಿ ನಾವು ಭಾವಿಸ್ತೇವೆ. ಜೊತೆಗೆ ಇಂಥ ಶಿಕ್ಷಕರು ಶಿಕ್ಷ ಶಿಕ್ಷಕ ದಿನಾಚರಣೆ ಜೊತೆಗೆ ಇಲ್ಲಿ ಇವತ್ತು ಶಿಕ್ಷಕರು ಯಾವ ರೀತಿ ಇರಬೇಕು ಅನ್ನೋದನ್ನು ನೋಡಿದ್ರೆ ನಮ್ಮ ಎಲ್ಲ ಶಿಕ್ಷಕರು ದೇಶದ ಭವಿಷ್ಯದ ಭದ್ರ ಬುನಾದಿಯನ್ನ ಹಾಕ್ತಕ್ಕಂಥವ್ರು. ದೇಶದ ಭವಿಷ್ಯ ವರ್ಗ ಕೊಡಲಿನಲ್ಲಿ ಇರ್ತದೆ ಅಂತಕ್ಕಂಥದ್ದು ಕೋಟಾರಿಯಾಗಿ ಹೇಳುವ ಹಾಗೆ ಎಲ್ಲ ಶಿಕ್ಷಕರು ಉತ್ತಮ ರೀತಿಯಿಂದ ಬೋಧನೆ ಮಾಡಿದ್ರೆ ದೇಶದ ಸರ್ವಾಂಗೀಣ ಅಭಿವೃದ್ಧಿ ಆಗ್ತದೆ. ಅದಕ್ಕಾಗಿ ಎಲ್ಲ ಶಿಕ್ಷಕರು ಉತ್ತಮವಾಗಿ ಸೇವೆ ಸಲ್ಲಿಸಬೇಕು ಅಂತಕ್ಕಂಥದ್ದಾಗಿ ಹೇಳ್ತಾ, ಜೊತೆಗೆ ನಿವೃತ್ತ ಶಿಕ್ಷಕರು ಸಹಿತ ಸುಮಾರು ವರ್ಷಗಳ ಕಾಲ ನಮ್ಮ ಸುಮಾರು ವರ್ಷಗಳ ಕಾಲ ಮಕ್ಕಳ ಏಳಿಗೆಗೆ, ಮಕ್ಕಳ ಉದ್ಧಾರಕ್ಕಾಗಿ ಬೋಧನೆಯನ್ನ ಮಾಡಿರ್ತಕ್ಕಂಥವ್ರು. ಅದಕ್ಕಾಗಿ ಅವರ ನಿವೃತ್ತಿ ಜೀವನ ಸುಖ ಸಂತೋಷ ನೆಮ್ಮದಿಯಿಂದ ಕೂಡಲಿ ಅಂತೇಳಿ ಆಶಿಸ್ತಾ, ನಮ್ಮ ಸಮಾಜ ಗುರುಗಳಿಗೆ ಬಹಳ ದೊಡ್ಡ ಸ್ಥಾನಮಾನವನ್ನು ಕೊಟ್ಟಿದೆ. ನಮ್ಮ ಅಥರ್ಗ ಗ್ರಾಮದಲ್ಲಿ ರೇವಣ ಸಿದ್ದಪ್ಪ ಸರ್ಗೆ ಗುಡಿ ಕೊಟ್ಟು ನಾವು ಜಾತ್ರೆಯನ್ನ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ತೀವಿ. ಗುರುವನ್ನ ನೆನೆಸ್ತಕ್ಕಂಥ ಕಾರ್ಯ ಹಿಂದಿನಿಂದಲೂ ಬಂದಿದೆ. ಇವತ್ತಿಗೂ ಸಹಿತ ಎಲ್ಲ ಗುರುಗಳು ಉತ್ತಮವಾಗಿರ್ತಕ್ಕಂಥ ಆ ಸಂಸ್ಕೃತಿಯನ್ನ, ಸಂಸ್ಕಾರವನ್ನ ಬೆಳೆಸಿ ವಿದ್ಯಾರ್ಥಿಗಳ ಕೋಟಿಗೆ ವಿದ್ಯಾರ್ಥಿಗಳ ಅಭಿವೃದ್ಧಿ ಮಾಡಿ ದೇಶದ ಅಭಿವೃದ್ಧಿಯನ್ನ ತಾವು ಮಾಡ್ತಾ ಇದ್ರಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ರಿ ಅಂತಕ್ಕಂಥದ್ದಾಗಿ ಹೇಳ್ತಾ, ನಿವೃತ್ತ ಶಿಕ್ಷಕರಿಗೆ ತಮ್ಮ ಜೀವನದಲ್ಲಿ ಒಳ್ಳೆಯದಾಗಲಿ, ಅವ್ರ ನಿವೃತ್ತಿ ಜೀವನ ಸುಖಕರವಾಗಲಿ ಅಂತೇಳಿ ಇಲಾಖೆ ವತಿಯಿಂದ ಹಾರೈಸಿ ಇಲ್ಲಿರ್ತಕ್ಕಂಥ ಇರ್ತಕ್ಕಂಥ ಶಿಕ್ಷಕರು.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.